ಡಯಾಬಿಟಿಸ್ ಇರುವಂಥವರು ಮಾವಿನ ಹಣ್ಣು ತಿನ್ನಬಹುದೇ? ಸ್ನೇಹಿತರೆ, ಡಯಾಬಿಟಿಸ್ ಹೆಸರು ಕೇಳಿದಾಕ್ಷಣ ಎಂಥವರು ಬೆಚ್ಚಿ ಬೀಳ್ತಾರೆ. ಅಂಥ ಮಾರಣಾಂತಿಕ ಕಾಯಿಲೆ ಸಕ್ಕರೆ ಕಾಯಿಲೆ ಈಗಿನ ಹುಟ್ಟಿದ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಕಾಡ್ತಾನೇ ಇದೆ. ಇಂಥ ಸಕ್ಕರೆ ಕಾಯಿಲೆ ಇರುವ ಮಂದಿ ಸಿಹಿ ತಿನಿಸುಗಳು ಹಾಗೂ ಸಿಹಿ ಹಣ್ಣುಗಳನ್ನು ತಿನ್ನಬಹುದೇ? ಅದರಲ್ಲೂ ಹಣ್ಣುಗಳ ರಾಜ ಅಂತ ಹೇಳುವ ಮಾವಿನ ಹಣ್ಣನ್ನು ತಿನ್ನಬಹುದೇ? ಸ್ನೇಹಿತರೆ, ವೈದ್ಯರು ಹೇಳೋ ಪ್ರಕಾರ ಸಕ್ಕರೆ ರೋಗ ಇರೋ ಜನ ಕೂಡ ಮಾವಿನ ಹಣ್ಣನ್ನು ತಿನ್ನಬಹುದಂತೆ. ಹಾಗಾದರೆ ಎಂಥ ಹಣ್ಣುಗಳನ್ನು, ಎಷ್ಟು ಹಣ್ಣುಗಳನ್ನು ತಿನ್ನಬೇಕು, ಒಂದಿಷ್ಟು ತಿಳಿಯೋಣ ಬನ್ನಿ ಸ್ನೇಹಿತರೆ. ಮಾವಿನ ಹಣ್ಣನ್ನು ಹಣ್ಣುಗಳ ರಾಜ ಅಂತಲೇ ಕರೀತಾರೆ. ಸ್ನೇಹಿತರೆ, ಹಣ್ಣುಗಳ ರಾಜ ಎಂದೇ ಖ್ಯಾತಿ ಪಡೆದಿರುವ ಮಾವಿನ ಹಣ್ಣು ಬೇಸಿಗೆಯಲ್ಲಿ ಸೇವಿಸಲು ಪ್ರಕೃತಿ ನೀಡಿರುವ ಅದ್ಭುತ ಹಣ್ಣು ಅಂತ ಹೇಳಿದರೆ ತಪ್ಪಾಗಲಾರದು. ಸ್ನೇಹಿತರೆ, ಇಂಥ ಮಾವು ಹಲವಾರು ಪೋಷಕಾಂಶಗಳಿಂದ ಕೂಡಿದ್ದು, ಒಂದು ಚಿಕ್ಕ ಮಾವಿನ ಹಣ್ಣು 25%ರಷ್ಟು ಕಾರ್ಬೋಹೈಡ್ರೇಟ್, 3%ರಷ್ಟು ಫೈಬರ್, 1.5ರಷ್ಟು ಪೊಟ್ಯಾಷಿಯಂ, ವಿಟಮಿನ್ ಹೀಗೆ ಹಲವಾರು ತುಂಬಿಕೊಂಡಿದ್ದು ದೇಹದ ಆರೋಗ್ಯಕ್ಕೆ ತುಂಬ ಉತ್ತಮ ಅಂತ ಹೇಳ್ಬೋದು. ರಸಭರಿತ ರಸಪೂರಿತ ಮಾವಿನ ಹಣ್ಣು ದೇಹದ ಆರೋಗ್ಯಕ್ಕೆ ತುಂಬ ಉತ್ತಮ. ಸಾಮಾನ್ಯವಾಗಿ ಮಧುಮೇಹಿಗಳಿಗೆ ಇಂಥ ಸಿಹಿ ಹಣ್ಣುಗಳನ್ನು ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರೋ ಸಹಜ. ಹಾಗೆ ಎಲ್ಲಿ ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೋ ಅನ್ನೋ ಭಯ. ಆದರೂ ಶುಗರ್ ಪೇಷಂಟ್ಸು ಮಾವನ್ನು ತಿನ್ನಬಹುದಂತೆ. ಇದರ ಬಗ್ಗೆ ಒಂದಿಷ್ಟು ತಿಳಿಯೋಣ ಬನ್ನಿ. ಸ್ನೇಹಿತರೆ, ಮಾವಿನ ಹಣ್ಣಿನಲ್ಲಿ ಫ್ರಕ್ಟೋಸ್ ಎಂಬ ನೈಸರ್ಗಿಕ ಸಕ್ಕರೆ ಇರುತ್ತೆ. ಇಂಥ ರುಚಿಕರ ಹಣ್ಣನ್ನು ತಿಂದ ತಕ್ಷಣ ಶುಗರ್ ಲೆವೆಲ್ ಹೆಚ್ಚಾಗಲ್ಲ. ಫ್ರಕ್ಟೋಸ್ ಗ್ಲುಕೋಸ್ ಆಗಿ ಬದಲಾಗಲು ಕನಿಷ್ಠ ಒಂದು ಗಂಟೆ ಸಮಯ ತಗೊಳ್ಳುತ್ತೆ. ಹಾಗಾಗಿ ಬ್ಲಡ್ ಶುಗರ್ ಬೇಗ ಏರಲ್ಲ. ಮಧುಮೇಹಿಗಳು ಪ್ರತಿದಿನ ಒಂದು ಸಣ್ಣ ಮಾವಿನ ಹಣ್ಣನ್ನಾಗಲಿ, ಹಣ್ಣಿನ ಒಂದು ಭಾಗವನ್ನಾಗಲಿ ತಿನ್ನಬಹುದು. ಇದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ, ಜೀರ್ಣಕ್ರಿಯೆಯನ್ನು ಸುಧಾರಿಸುವ ಉತ್ತಮ ಅಂಶಗಳಿವೆ. ಕೆಲವು ಮಾವಿನ ಹಣ್ಣುಗಳು ಸಿಹಿ ಇರುತ್ತವೆ, ಕೆಲವು ಸಿಹಿ ಇರಲ್ಲ. ಹಣ್ಣುಗಳನ್ನು ಮಿತವಾಗಿ ಸೇವಿಸಬೇಕು. ಅದು ಬಿಟ್ಟು ರುಚಿದೆ ಅಂತೇಳಿ ಹೆಚ್ಚೆಚ್ಚು ತಿನ್ನೋದು ಸರಿ ಅಲ್ಲ. ಸ್ನೇಹಿತರೆ, ಮಾವಿನ ಹಣ್ಣನ್ನು ಸಾಮಾನ್ಯವಾಗಿ ವಾಕಿಂಗ್, ವ್ಯಾಯಾಮದ ನಂತರ ಹಾಗೆ ಊಟದ ನಡುವೆ ತಿಂದರೆ ಉತ್ತಮ. ಅದು ಬಿಟ್ಟು ಊಟದ ನಂತರ ಆಗಲಿ ಅಥವಾ ಖಾಲಿ ಹೊಟ್ಟೆಯಲ್ಲಿ ಆಗಲಿ ಎಂದಿಗೂ ಈ ಮಾವಿನ ಹಣ್ಣನ್ನು ತಿನ್ನಲೇಬಾರ್ದು. ಸ್ನೇಹಿತರೆ, ಮಾವಿನ ಹಣ್ಣಿನ ಸೇವನೆ ದಿನಕ್ಕೆ ಅರ್ಧ ಹಣ್ಣಿಗೆ ಮಿತಿ ಇರಲಿ. ರುಚಿದೆ ಅಂತೇಳಿ ಹೆಚ್ಚು ತಿನ್ನೋದು ಸರಿಯಲ್ಲ. ಕೆಲವೊಬ್ಬರಿಗೆ ರೋಗದ ಮೇಲೆ ಡಿಪೆಂಡ್ ಇರುತ್ತೆ. ಆದಾಗ್ಯೂ ಜೀವನ ಶೈಲಿ, ಆಹಾರದ ಬದಲಾವಣೆ ಹೀಗೆ ಇವೆಲ್ಲ ನಿಯಮಗಳನ್ನು ಪಾಲಿಸೋದು ಮುಖ್ಯ. ಹಾಗೆ ಜೀವನ ಶೈಲಿ ಬದಲಾವಣೆ ಮಧುಮೇಹ ರೋಗಕ್ಕೆ ಕಂಟಕ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸ ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ಹೊಸ ವಿಡಿಯೋಗಳೊಂದಿಗೆ.